ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ನಾನು ಹೋಗ್ತಾ ಇರೋದು ನಾಯಕನಹಟ್ಟಿ ಕಡೆ, ಚಳ್ಳಕೆರೆ ತಾಲೂಕಿದು. ಇದು ಒಂದು ಬಂಜರು ಭೂಮಿ ಪ್ರದೇಶ. ಇಲ್ಲಿ ಮಳೆನೇ ಆಗೋದಿಲ್ಲ, ಮಳೆ ತೀರಾ ಅತೀ ಕಮ್ಮಿ. ಇಲ್ಲಿನ ಜನಗಳ ಮೇನು ಕಸುಬು ಮೇಕೆ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಹೈನುಗಾರಿಕೆ. ಮಳೆ ಬಂದರೆ ಶೇಂಗಾ ಬೆಳೀತಾರೆ, ಮಳೆ ಬರಲಿಲ್ಲ ಅಂದರೆ ಇಲ್ಲಿ ಏನೂ ಇಲ್ಲ, ಬಂಜರು ಭೂಮಿ ಇದು. ಇಂಥ ಒಂದು ಬಂಜರು ಭೂಮಿ ಪ್ರದೇಶದಲ್ಲಿ ಹಸಿರೀಕರಣ ಮಾಡೋಕ್ಕೆ ಹೊರಟಿರೋ ಒಬ್ಬ ಮಹಾನ್ ವ್ಯಕ್ತಿನ ನಿಮಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ.
ನಾನು ಧೇನಾ ಭಗತ್ ಗುರೂಜಿ. ಕೋಟಿ ವೃಕ್ಷ ಸಂವರ್ಧನಾ ಅಭಿಯಾನ ಮಾಡ್ತಾ ಇದ್ದೀವಿ. ಇದು ರೇಕಲ್ಗೆರೆ ಅಮೃತ್ ಮಹಲ್ ಕಾವಲು ಸಾವಿರದ ಐನೂರ ಒಂದು ಎಕರೆ ಭೂಮಿಯಲ್ಲಿ ಸರ್ಕಾರದಿಂದ ಮೂವತ್ತು ವರ್ಷ ಇದನ್ನು ಲೀಜಿಗೆ ಅಂತ ತಗೊಂಡು ಈ ಭಾಗದಲ್ಲಿ ಗಿಡ ಬೆಳೆಸುವಂಥ, ಹಸಿರೀಕರಣ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ ನಾವು. ಇದು ನಮಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮಗೆ ಹಸ್ತಾಂತರ ಆಯಿತು ಈ ಭೂಮಿ. ಅಲ್ಲಿಂದ ಈಗ ಎರಡು ವರ್ಷದವರೆಗೂ ಕೂಡ ನಾವು ಗಿಡಗಳನ್ನು ಹಾಕ್ತಾನೇ ಇದ್ದೀವಿ. ನಮಗೆ ಈ ಭಾಗದಲ್ಲಿ ಮರ ಮರ ಬೆಳೆಸೋದು ಅಂದ್ರೆ ತುಂಬ ಕಷ್ಟ, ಯಾಕಂದರೆ ಮಳೆನೇ ಆಗೋದಿಲ್ಲ. ಇದು ಬರಪೀಡಿತ ಪ್ರದೇಶ ಅಂತಂತ ಹೇಳಿ ಘೋಷಣೆ ಆಗಿದೆ ಸರ್ಕಾರದ ಲೆವೆಲಲ್ಲಿ. ಹಾಗಾಗಿ ಇದು ತುಂಬ ಸವಾಲಿನ ಕೆಲಸ. ಈ ನಮ್ಮ ಕೆಲಸಕ್ಕೆ ನಮಗೆ ಸಾಥ್ ಕೊಟ್ಟುವಂಥವ್ರು ಮೊದಲಿಗೆ ಡೆಡ್ಯೂಸ್ ಫೌಂಡೇಶನ್ ಅಂತಂತೇಳಿ ಅವರೊಂದು ಇಪ್ಪತ್ತು ಸಾವಿರ ಸಸಿಯನ್ನು ಹಾಕಿದ್ದಾರೆ. ಮತ್ತು ಹಾಕೋದಷ್ಟೇ ಅಲ್ಲ, ಸ ಸಂರಕ್ಷಣಾ ಸಂವರ್ಧನಾ ಅಭಿಯಾನ ಅಂತ ಹೇಳಿದ್ರೆ ಅದನ್ನು ಹಾಕಾದ್ಮೇಲೆ ಅದನ್ನು ಬೆಳೆಸೋಕೆ ಮತ್ತು ಈ ಬೇಸಿಗೆಯಲ್ಲೂ ಕೂಡ ಮಳೆ ನೀರನ್ನು ಹಾಕುವಂತಹ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತದನಂತರ ನಮಗೆ ಕೈ ಜೋಡಿಸಿದ್ದು ರೋಟರಿ ಎನ್ವೈರ್ಮೆಂಟ್ ಫೌಂಡೇಶನ್ ಅಂತಂತ ಹೇಳಿ ಬೆಂಗಳೂರು, ಅವರು ಕೂಡ ಕಳೆದ ವರ್ಷ ಮೂವತ್ತು ಸಾವಿರ ಸಸಿಗಳನ್ನು ಹಾಕಿದ್ದಾರೆ. ಹಾಗೆಯೇ ಹಸ್ಟನ್ ಅಂತಂತ ಹೇಳಿ ಅವರೊಂದು ಇಪ್ಪತ್ತು ಸಾವಿರ ಸಸಿಗಳನ್ನು ಹಾಕಿದ್ದಾರೆ. ಹಾಗೆ ಮತ್ತು ಇನ್ನೂ ಬೇರೆ ಬೇರೆ ರೋಟರಿ ಸರ್ ಆಗಿರಲಿ, ಮತ್ತು ಯಾರೋ ಸಣ್ಣ ಸಣ್ಣ ಕಂಪ್ನಿಗಳವರು ಒಂದು ಐದು ಸಾವಿರ ಹತ್ತು ಸಾವಿರ ಅಂತಂತೇಳಿ ಒಟ್ಟಾರೆ ಒಂದು ಲಕ್ಷ ಸಸಿ ಎರಡು ವರ್ಷದಲ್ಲಿ ಒಂದು ಲಕ್ಷ ಸಸಿಗಳನ್ನು ಹಾಕಿದ್ದೀವಿ. ಅದು ಹಾಕಿರುವಂಥ ಸಸಿಗಳು ಎಂಥವು ಅಂತೇಳಿ ದೀರ್ಘ ಆಯುಸ್ಸಿರುವಂತಹ ಸಸಿಗಳು, ಹೊಂಗೆ, ಬೇವು, ಆಲ, ಅರಳಿ, ಹಲಸು, ಆಮೇಲೆ ಕಮರ ಆಗಿರ್ಬೋದು, ಹುಣಸೆ ಅಂಥದ್ದು, ಆಮೇಲೆ ಇನ್ನೂ ತುಂಬ ವಿಧವಾದಂತಹ ಸುಮಾರು ಮೂವತ್ತು ವಿಧವಾದಂತಹ ಸಸ್ಯಗಳನ್ನು ಹಾಕಿದ್ದೀವಿ. ಮತ್ತು ಆಯುರ್ವೇದಕ್ಕೆ ಬಳಕೆ ಆಗುವಂತಹ ಸಸ್ಯಗಳನ್ನೇ ಹಾಕಿದ್ದೀವಿ. ಮತ್ತು ಈ ಕಳೆದ ಸಲ ಮಳೆ ಆಗದಿರೋದ್ರಿಂದ ತುಂಬ ಸವಾಲಿನ ಪರಿಸ್ಥಿತಿಯಲ್ಲಿ ಎಂಬತ್ತು ಪರ್ಸೆಂಟ್ ಸಸ್ಯಗಳನ್ನು ಉಳಿಸ್ಕೊಂಡಿದ್ದೀವಿ. ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಒಂದು ಸ್ವಲ್ಪ ನೀರಿಲ್ದಲೆ ಇದಾಗಿದೆ. ಈಗ ನಾವು ನೀರಿಗೋಸ್ಕರ ಕಾಯ್ತಾ ಇದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ಹಸಿರೀಕರಣ ಮಾಡೋದೇ ನಮ್ಮ ಉದ್ದೇಶ. ಇದು ರಾಜಯೋಗ ವೃದ್ಧಾಶ್ರಮ ಅಂತಂತ ಹೇಳಿ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಇಲ್ಲಿ ರೇಕಲ್ಗೆರೆ ಅಮೃತ್ ಮಹಲ್ ಕಾವಲಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಈಗ ನಾವು ಮೂರು ಟ್ರ್ಯಾಕ್ಟರ್ಗಳಿಂದ ನೀರನ್ನು ನಾವು ಸತತವಾಗಿ ಹಾಕ್ತಾ ಇದ್ದೀವಿ. ಒಂದು ರೌಂಡಿಗೆ ಕನಿಷ್ಠ ಅಂದ್ರೂ ಕೂಡ ಒಂದು ಮೂವತ್ತು ಸಾವಿರ ಸಸಿ ಒಂದು ಬೌಂಡ್ರಿ ಅಂತ ಹೇಳಿದ್ರೆ ಮೂರು ಟ್ರ್ಯಾಕ್ಟರ್ಗಳ ನಿರಂತರವಾಗಿ ಒಂದು ತಿಂಗಳ ಕಾಲ ನಾವು ನೀರು ಹಾಕಬೇಕಾಗುತ್ತೆ ಮೂರು ಟ್ಯಾಂಕರಿಂದ. ಒಂದು ಗಿಡ ಈ ಬೇಸಿಗೆಯಲ್ಲಿ ಒಂದು ಗಿಡಕ್ಕೆ ಕನಿಷ್ಠ ಅಂದ್ರೂ ಕೂಡ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ನ ನೀರು ಹಾಕ್ತಾ ಇದ್ದೀವಿ. ಈ ಬಿಸಿಲಿಗೆ ನಲ್ ಮೂವತ್ತ ಎಂಟರಿಂದ ನಲವತ್ತು ಡಿಗ್ರಿ ಬಿಸಿಲಿದೆ. ನಾವು ಒಂದು ರೌಂಡ್ ಹೋಗೋಷ್ಟರಲ್ಲಿ ಮತ್ತೆ ಹಿಂದ್ಗಡೆ ಬಾಡ್ತಾ ಇರುತ್ತೆ. ಈ ಪರಿಸ್ಥಿತಿಯಲ್ಲಿ ಪ್ರತಿನಿತ್ಯವೂ ಕೂಡ ನಾವು ನೀರು ಹಾಕಿ ಮೂರು ಟ್ಯಾಂಕರಿಂದ, ಅಂದರೆ ಒಂದು ಟ್ಯಾಂಕರಿಗೆ ಒಂದು ಟ್ಯಾಕ್ಟ್ರಿಗೆ ಕನಿಷ್ಠ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆಯನ್ನು ಕೊಟ್ಟು ನೀರನ್ನು ಹಾಕಿ ಆ ಗಿಡನ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರಾದರೂ ಒಂದಿಷ್ಟು ಪರಿಸರ ಪ್ರೇಮಿಗಳಿಂದ ಅವ್ರಿವ್ರ ಹತ್ರ ಸ್ವಲ್ಪ ಕಲೆಕ್ಟ್ ಮಾಡಿ ಅವ್ರದ್ದೊಂದು ಒಂದು ಐದು ಸಾವಿರ ಸಸಿ, ಒಂದು ಹತ್ತು ಸಾವಿರ ಸಸಿ, ಒಂದು ಐ ಒಂದು ಸಾವಿರ ಸಸಿ ಹಿಂಗೆ ಅವ್ರನ್ನೆಲ್ಲ ಕಲೆಕ್ಟ್ ಮಾಡಿ ಅವರೆಲ್ಲ ಸಹಕಾರ ತಗೊಂಡು ಬೆಳೆಸ್ತಾ ಇದ್ದೀವಿ.
ಹಾಂ. ಹ್ಞೂ. ಸರ್.
ಈ ಕ್ಷೇತ್ರ ಶ್ರೀ ಕಾವಲು ಆಂಜನೇಯ ಸ್ವಾಮಿ ಕ್ಷೇತ್ರ ಇದು.
ಹಾಂ, ಯಾಕಂದರೆ ಹಾಂ.
ಇಲ್ಲಿ ತುಂಬಾ ಹಿಂದೆ ಇತಿಹಾಸನೇ ಇದೆ ಈ ದೇವಸ್ಥಾನಕ್ಕೆ, ಈ ಜಾಗಕ್ಕೆಲ್ಲ.
ಹ್ಞೂ. ಹಾಂ. ಹ್ಞೂ.
ಹಾಗಾಗಿ ನಮ್ಮ ಉದ್ದೇಶ ಇರುವಂಥದ್ದು ಇದು ಸುತ್ತಮುತ್ತಲ ಎಲ್ಲ ಹಿಂದುಳಿದ ವರ್ಗಗಳಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ.
ಹ್ಞೂ. ಹೌದು. ಎಲ್ಲ ಯಾಕಂದರೆ ಚಳ್ಳಕೆರೆ ಅಂತ ಬರಪೀಡಿತ ಪ್ರದೇಶದಾಗ ಎಷ್ಟು ಯಾವ ಕಡೆ ನೋಡಿದ್ರು ಬಯಲು.
ಹೌದು ಹೌದು
ಅಂಥತ್ತಾಗೆ ನೀವು ಗಿಡ ಹಾಕಿ ವೃಕ್ಷ ಹಾಕಿ ಅಷ್ಟು ಮಟ್ಟಿಗೆ ಬೆಳೆದವು ಅಂದರೆ ಭಾಳ ಆಶ್ಚರ್ಯ ಆಗುತ್ತೆ.
ಹೌದು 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 ಇದೀವಿ ಏನೋ ಮುಂದಿನ ದಿನ ಎಲ್ಲ ಬೆಳೆದಾಗ ತಾವೆಲ್ಲ ತಮ್ಮಂಥವರೆಲ್ಲ ಸಹಕಾರ ಕಣ್ಣಿಗೆ ಕಾಣ್ದಾಗ ಇದಾಗಲಿ ಅಂತೇಳಿ.
ಇದು ನೋಡಿ ಭಾಳ ಖುಷಿನೂ ಆಗುತ್ತೆ. ಯಾಕಂದರೆ ಇದಕ್ಕೆಲ್ಲ ಸಾರ್ವಜನಿಕರು. ಏ ಹೌದು ಸರ್, ನಿಜವಾಗ್ಲೂ ಖಂಡಿತ ಸರ್. ಯಾಕಂದರೆ ನಮ್ಮ ಜಿಲ್ಲೆಗೆ ಇಂಥದ್ದೊಂದು ಅದ್ಭುತ ಕೆಲಸಕ್ಕೆ ಕೈ ಹಾಕಿ ಇದನ್ನೆಲ್ಲ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರ ಅಂದರೆ ಭಾಳ.
ಅಲ್ಲ, ಯಾಕೆಂದ್ರೆ ಒಂದೂವರೆ ಸಾವಿರ ಎಕರೆಯಲ್ಲಿ ಎಲ್ಲೂ ಕೂಡ ಇಡೀ ಪ್ರಪಂಚದಲ್ಲಿ ಒಂದೂವರೆ ಸಾವಿರ ಎಕರೆಯಲ್ಲಿ ಹಸಿರೀಕರಣ ಮಾಡಿದ್ದೇ ಇಲ್ಲ.
ಹ್ಞೂ. ಎಲ್ಲಿಲ್ಲ, ಹೌದು.
ಹಂಗಾಗಿ ಇದೊಂದು ಭಾಗದಲ್ಲಿ ಆದ್ರೆ ಏನೋ ಒಂದಿಷ್ಟು ಒಳ್ಳೇದಾಗ್ಲಿ ನಮ್ಮ ಭಾಗಕ್ಕೆ, ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರಿಗೆ ಅಂತಂತ ಹೇಳಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ sir.
Thank you, thank you, ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಒಂದು ಬಂಜರು ಭೂಮಿ ಪ್ರದೇಶದಲ್ಲಿ ಲಕ್ಷಾನುಗಟ್ಟಲೆ ಸಸಿಗಳನ್ನ ಹಾಕಿ ಅವನ್ನ ಬೆಳೆಸಿ ಪೋಷಣೆ ಮಾಡ್ಬೇಕಂತಂದರೆ ಸಾಮಾನ್ಯ ಮಾತಲ್ಲ. ತುಂಬ ಕಷ್ಟಪಟ್ಟು ಟ್ಯಾಂಕರ್ ಗಾಡಿಗಳಿಗೆಲ್ಲ ನೀರೆಲ್ಲ ಹಾಕಿ ಅವನ್ನೆಲ್ಲ ಪೋಷಣೆ ಮಾಡ್ತಾರೆ ಬೇಸಿಗೆಯಲ್ಲಿ. ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡಬೇಕು. ಯಾಕಂದರೆ ಇಂಥ ಬಂಜರು ಭೂಮಿ ಪ್ರದೇಶದಲ್ಲಿ ಈ ಲಕ್ಷಾನುಗಟ್ಟಲೆ ಸಸಿಗಳನ್ನ ಹಾಕಿ ಪೋಷಣೆ ಮಾಡಿ ಅವನ್ನೆಲ್ಲ ಈಗ ಹಸಿರೀಕರಣ ಮಾಡಿದ್ದಾರೆ ಅಂದರೆ ಸಾಮಾನ್ಯದ ಮಾತಲ್ಲ. ಬೇಸಿಗೆ ನೀರು ಹಾಕ್ತಾ ಇರ್ತಾರೆ, ಹಿಂದ್ಗಡೆ ಒಣಗೋಗ್ತಿರ್ತದೆ, ಅಷ್ಟು ಬಿಸಿಲು, ಟೆಂಪ್ರೇಚರ್ ಭಾಳ ತುಂಬ ಇರುತ್ತೆ ಬೇಸಿಗೆಯಲ್ಲಿ. ಇಂಥ ಮಹಾನ್ ಕೆಲಸಕ್ಕೆ ಕೈ ಹಾಕಿರುವಂಥ ಈ ಸ್ವಾಮಿಗಳ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ. ಇವ್ರ ಜೊತೆ ಸಂಖ್ಯೆ ಬಲಗಳು ಜಾಸ್ತಿ ಆಗಲಿ ಅಂತ ನನ್ನ ಆಶಯ.
ಈ ಪ್ರದೇಶ ನೋಡಿದರೆ ಎಂಥವ್ರಿಗೂ ಇವ್ರಿಗೇನು ತಲೆ ಕೆಟ್ಟೈತೆ ಅನ್ಬೇಕು, ಹಂಗಿತ್ತು ಈ ಪ್ರದೇಶ. ಅಂಥದ್ರಲ್ಲಿ ಒಂದೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈಗ ಪೂರ್ತಿ ಹಸಿರೀಕರಣ ಮಾಡಿದ್ದಾರೆ. ನಿಜವಾಗ್ಲೂ ಇವ್ರ ಸಾಧನೆಗೆ ನಿಜವಾಗ್ಲೂ ಅದೆಷ್ಟು ಕೊಂಡಾಡಿದರೂ ಸಾಲದು, ಪದಗಳೇ ಸಾಲದು. ಆರು ತಿಂಗಳಾಗಿತ್ತು ಸರಿ ಸುಮಾರು ಮಳೆ ಬರದ. ಆದರೆ ನಾನು ಹೋದಾಗ ಒಂದು ಸ್ವಲ್ಪ ಮಳೆ ವಾತಾವರಣ ಆಗಿತ್ತು. ಆಗ ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡ್ತು. ಆರು ತಿಂಗಳಾದಮೇಲೆ ಈ ಭೂಮಿಗೆ ಮಳೆ ಬಂದು ತಂಪೇರಿತು, ಗಿಡಗಳೆಲ್ಲ ತಂಪಾಗೋಯಿತು. ಆದರೆ ಮಳೆ ಬಂದ ಮೇಲೆ ಆ ಮಣ್ಣಿನ ಮೇಲೆ ಬಿದ್ದಂಥ ಮಳೆ ಹನಿ, ಆ ವಾಸನೆ, ಸುವಾಸನೆ ನಿಜವಾಗ್ಲೂ ಅದೆಷ್ಟು ಪರಿಮಳ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಪರಿಮಳ ಕೆಂಪು ಮಣ್ಣಿಂದು. ಆ ಸ್ವಾಮೀಜಿಯವ್ರಿಗಂತೂ ಈ ಮಳೆ ಬಂದಾಗಂತೂ ತುಂಬ ಖುಷಿ. ಜೀಪ್ ತಗೊಂಡು ಅವ್ರ ಗಿಡಗಳು ಹಾಕಿದ ಜಾಗಕ್ಕೆಲ್ಲ ಸುತ್ತಾಡಿಬಿಟ್ರು ಎಷ್ಟು ಖುಷಿಯಿಂದ. ಅದನ್ನು ನೋಡಿ ನನಗೂ ಭಾಳ ಖುಷಿ ಆಯಿತು. ಇವರ ಒಂದು ಮಹಾನ್ ಕಾರ್ಯಕ್ಕೆ ನಾವೆಲ್ಲರೂ ಇವರಿಗೆ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕು. ಪರಿಸರಕ್ಕೆ ಇವರದೊಂದು ಮಹಾನ್ ಕೊಡುಗೆ. ದಯವಿಟ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.